ಚೆನ್ನಾಗಿರ್ತದೆ. ಇದೇ ನಿಮಗೊಂದು 100ಕ್ಕೊಂದು 5 ಬಂದ್ರೂ ಒಳ್ಳೆ ಖುಷಿನೇ ಪಡಿಬೇಕು. 100ರಿಂದ ಅಲ್ಲ, ಇವನ್ 10ರವರೆಗೆ ಓಕೆ ಆಯ್ತಾ. ಅದು ಎಲ್ಲರೂ ಒಂದು ಬಳ್ಳಿ ಆಗಿರ್ತದೆ. ಇದಕ್ಕೆ ಈಗ ತಡೀರಿ, ಗೊಬ್ಬರ ಏನು ಕೊಟ್ರಿ ನೆಟ್ಟ ಮೇಲೆ ಎಲ್ಲದಕ್ಕೂ?
ಗೊಬ್ಬರ ಏನು ಕೊಟ್ಟಿಲ್ಲ ಸರ್, ನಿಮ್ಗೆ ಕೇಳ್ಕೊಂಡೆ ಕೊಡೋ ಅಂತ ಮಾಡಿದ್ವಿ ಸರ್.
ಈಗ ಹೇಳ್ತೀನಿ, ಇಷ್ಟು ಚಂದ ಚಿಗುರಕ್ಕೆ ಶುರು ಆದಮೇಲೆ
ಹ್ಞೂ ಸರ್.
ಒಂದು 50 ಗ್ರಾಮು 19 ಕೊಡಿ.
50 ಗ್ರಾಮ್ ಸರ್ ಒಂದು ಕ್ಯಾನಿಗೆ?
ತೋ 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 ಸ್ಪ್ರೇ ಮಾಡೋಂಗಿಲ್ಲ, ನೆಲಕ್ಕೆ ಕಾಳು ಗೊಬ್ಬರವನ್ನು ಕಾಳು ರೂಪದಲ್ಲಿ ಕೊಡಿ.
ಹ್ಞೂ ಸರ್. ಹಾಂ ಹಾಂ ಸರ್, 99.
ಕ್ಯಾನ್ಗೇನು ಸ್ಪ್ರೇ ಪಿ ಎಲ್ಲ ಅಂತಲ್ಲ, ಸುಮ್ಮನೆ 19 19 ಗೊಬ್ಬರ ಬರ್ತದಲ್ಲ, 25 ರೂಪಾಯಿ ಕೆಜಿ, 50 ಕೆಜಿ ಬ್ಯಾಗು.
ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಅದನ್ನು ನೆಲಕ್ಕೆ ಇದರಿಂದ ಒಂದು 6 ಇಂಚು ದೂರದಲ್ಲಿ 50 ಗ್ರಾಮ್ ನೆಲಕ್ಕೆ ಕೊಡಿ. ಆಮೇಲೆ ಒಂದು ಮಂಕ್ರಿ ಮಳೆಗಾಲ ಮುಗಿಯೋದ್ರೊಳಗೆ, ಮುಗಿತಾ ಇದ್ದಂಗೆ ಇನ್ನೊಂದು 15 ದಿವಸದಲ್ಲಿ 50 ಗ್ರಾಮ್ 19 ಕೊಟ್ಟು ಒಂದೊಂದು ಮಂಕ್ರಿ ತಿಪ್ಪೆ ಗೊಬ್ಬರ ಕೊಡೋದು, ಕೊಟ್ಟಿಗೆ ಗೊಬ್ಬರ.
ಹ್ಞೂ ಸರ್. ಕೊಟ್ಟಿಗೆ ಗೊಬ್ಬರ ಕೊಡ್ಬೇಕು ಸರ್.
ಅಂದರೆ ಏನು ಗೊತ್ತಾ, ಬೇಸಿಗೆನಲ್ಲಿ ಬುಡ ಓಪನ್ ಇರಬಾರ್ದು.
ಹ್ಞೂ ಸರ್.
ಕಾಳುಮೆಣಸಿನ ಬೇರು ಮೇಲಿನ ಮೇಲೆ ಇರ್ತದೆ, ಅದಕ್ಕೆ ನೇರ ಬಿಸಿಲು ಬಿದ್ದುಬಿಟ್ರೆ ಮುಂದೆ ಬೆಳವಣಿಗೆ ಬರೋದಿಲ್ಲ, ಮತ್ತೆಂತ ಆಗೋದಿಲ್ಲ, ಬೆಳವಣಿಗೆ ಬರೋದಿಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಹಾಗೆ ಅದು ಬುಡದಲ್ಲಿ ಅದಕ್ಕೆ ಒಂದಷ್ಟು ತಿಪ್ಪೆ ಗೊಬ್ಬರ ಮುಚ್ಚಿಟ್ರೆ ಚಂದ ಬೆಳೀತದೆ. ಇದು ಈಗಲೇ ಇಷ್ಟು ಬೆಳೆದಿದ್ದು, ಇನ್ನು ನಿಮ್ಗೆ ಈ ವರ್ಷ ಮುಂದಿನ ಮಳೆಗಾಲ ಬರೋದ್ರೊಳಗೆ ಒಂದು 5 ಅಡಿ 6 ಅಡಿ ಹೋಗ್ಬಿಡ್ತದೆ. ಒಂದು 3 4 ಅಡಿ ಎತ್ತರ ಹೋದ್ಮೇಲೆ ತುದಿ ಚೂಟ್ ಹಾಕಬೇಕು.
ಹೌದು. ಆ ಕಡೆ ಹತ್ರ ಹೋದ್ರೆ ಸರ್ ತುದಿ ಚೂಟ್ ಹಾಕೋದು.
ತುದಿ ಚೂಟ್ಬೇಕು ಅಂದರೆ ಅದು ಹಿಂಗೆ ಒಂದೇ ಬಳ್ಳಿ ಮೇಲೆ ಹೋದರೆ ನಿಮ್ಗೆ ಅದು ಈ ಮರಕ್ಕೆ ಸಿಲಿಂಡರ್ ಆಗೋದಿಲ್ಲ. ಒಂದು ನಮ್ಮ ಕುತ್ತಿಗೆ ಮಟ್ಟ, ಎದೆ ಮಟ್ಟ, ಕುತ್ತಿಗೆ ಮಟ್ಟ ಬಂದಾಗ ತುದಿ ಚೂಟ್ ಹಾಕೋದು. ಆವಾಗ ಅದು 2 2 3 3 ಕವಲಾಗಿ ಮೇಲೆ ಹೋಗ್ಬೇಕು ಹಾಗೆ.
ಹ್ಞೂ ಹ್ಞೂ ಸರ್.
ಈಗಷ್ಟೇ 50 ಗ್ರಾಮ್ 19 ಹಾಲು, ಅದ್ರ ಜೊತೆಗೆ ಇದು ಏನು ಅದು
ಸರ್, 99 ಅಂದ್ರೆ ಅದು ಕೆಜಿ ಲೆಕ್ಕ ಬರ್ತದೆ ಸರ್ ಇಲ್ಲಿ ನಮ್ಮ ಶಿಕಾರಿಪುರದಲ್ಲಿ.
ಎಂತ ಬರ್ತದೆ
ಕೆಜಿ ಸರ್, ಕೆಜಿಗೆ 105 ರೂಪಾಯಿ ಸರ್ ಅದು.
ತೋ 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 ಅದಕ್ಕೆ ಹೇಳೋದು ನಾನು.
ಹ್ಞೂ ಸರ್.
ಈಗ ಅದು ಈಗ ನಿಮಗೆ ಮತ್ತೆ ಇನ್ನೇ 25ರಿಂದ 30 ರೂಪಾಯಿ ಒಳಗೆ ಯಾವ್ದು ಸಿಗ್ತದೆ ಕೆಜಿ 19 ಹಾಲು, ಅದನ್ನು ತಗೊಂಬನ್ನಿ. ಹಂಗೆ ಅಮ್ಮ ಅಂಗಡಿ ನಮ್ಮ ಅಂಗಡಿಯಲ್ಲಿ ಇಲ್ಲ ಅಂತಂದರೆ ನಿನ್ನ ಅಂಗಡಿ ಬೇಡ, ನಾನು ಬೇರೆ ಅಂಗಡಿಗೆ ಹೋಗ್ತೀನಿ ಅಂತೇಳಿ.
ಹ್ಞೂ ಸರ್. ಹ್ಞೂ ಸರ್.
30 ರೂಪಾಯಿ ಒಳಗೆ ಕೆಜಿ ಇರಬೇಕು, ಅದೇ ಸುಲಭ. ಏನು ಗೊತ್ತಾ, ಎಲ್ಲ ವಾಟರ್ ಸಲುಬಲ್ ಕೊಡ್ತಾರೆ ಇವ್ರು, ಎಲ್ಲ ಹೋದ್ರು ಕೊಡೋದೇ ಅದು.
ಹ್ಞೂ ಸರ್.
ಅದು ಒಂದು ಕಾಸ್ಟ್ಲಿ, ಎರಡನೇದು ಇಲ್ಲಿ ನೀವು ಅದೇ 50 ಗ್ರಾಮ್ ಕೊಟ್ಟರೆ ನೆಗೆದು ಬಿದ್ದು ಹೋಗ್ತದೆ ಗಿಡ.
ಹ್ಞೂ ಸರ್. ಹೌದಾ ಸರ್?
ಹಾಗಾಗಿ ನೀವು ಸಿಂಪಲ್ 19 ಹಾಲ್ ತನ್ನಿ, 30 ರೂಪಾಯಿ ಒಳಗೆ ಕೆಜಿ ಇರಬೇಕು
ಹ್ಞೂ ಸರ್. ಹೌದಾ ಸರ್?
ಅಂಥದ್ದು ಈ ಅಂಗಡಿಯೆಲ್ಲ ಮತ್ತೊಂದು ಅಂಗಡಿ ಸಿಗ್ತದೆ. ಚೀಲದಲ್ಲಿ ಬರ್ತದೆ, 50 ಕೆಜಿ ಬ್ಯಾಗ್ನಲ್ಲಿ ಬರ್ತದೆ.
ಹ್ಞೂ ಸರ್. ಹೌದಾ ಸರ್?
ಅಷ್ಟು ಮಾಡಿ ಕೊಡಿ. ಆಮೇಲೆ ಒಂದೊಂದು ಬುಟ್ಟಿ ಒಂದೊಂದು ಮಂಕ್ರಿ ಇದನ್ನು ತಿಪ್ಪೆ ಗೊಬ್ಬರ ಕೊಡಿ, ದನದ ಗೊಬ್ಬರ.
ಹೌದಾ ಸರ್?
ಹಾಂ, ಚಂದ ಬೆಳೀತದೆ. ಇದಕ್ಕೆ ಯಾವುದೇ ರೋಗ ಅಲ್ಲ, ಏನು ಸಮಸ್ಯೆ ಇಲ್ಲ, ನೀನು ತಲೆಗೆಡ್ಸ್ಕೊಳ್ಳೋದು ಬೇಡ.
ಹ್ಞೂ ಸರ್. ಸರ್, ಕಾಫಿ ಗಿಡ ಚೆನ್ನಾಗಿ ಬಂದೈತೆ ಸರ್. ಅದ ಫೋಟೋ ಬಿಟ್ಟಿಲ್ಲ ಸರ್, ಚಿಗುರೈತೆ ಸರ್ ಈಗ. ಅದು 1,500 ಗುಣಿ ಹಾಕಿದ್ದೀನಿ ಸರ್.
ಕಾಫಿ ಗಿಡ ಚಂದ ಬರ್ತದೆ.
ನಿಮ್ಮ
ನಿಮ್ಮ ಉಮೇಶ್ ನಾಯಕ್ರು ಎಂಥ ಚಂದ ಮಾಡಿದಾರೆ ನೋಡಿದ್ರ. ನಮ್ಗೆ ಅವ್ರ ತೋಟ ನೋಡಿದ್ರೆ ಮಾಡಲ್ಲ, ಯಾರಿಗಾರು ತೋರ್ಸೋಣ ಅಂದ್ರೆ ಅದು ಬೆಸ್ಟು.
ಹ್ಞೂ ಸರ್.
ಅದು ಕಾಫಿ ಗಿಡ ಭಾಳ ಸಸಾರಿ ಬರ್ತದೆ, ನಿಮ್ಗೆ ಏನೇನು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಅದು ಮುಂದಿನ ವರ್ಷ ಎಷ್ಟೊತ್ತಿಗೆ ಕಾಫಿ ಹೂವಾಗಿರ್ಬೇಕು, ಅಷ್ಟು ಬರ್ತದೆ ನೋಡಿ.
ಹ್ಞೂ ಸರ್, ಕಾಫಿ ಗಿಡಕ್ಕೆ ಏನಾದ್ರು ಗೊಬ್ಬರ ಕೊಡೋಣ ಸರ್?
ಎಲ್ಲದಕ್ಕೂ ಕೊಡಬೇಕು, ಎಲ್ಲದಕ್ಕೂ 50 ಗ್ರಾಮ್ ಕೊಡಬೇಕು. ಅದೆಂತ ಪಾಪ ಮಾಡಾಯ್ತಾ? ಇದಕ್ಕೊಂದು ಗೊಬ್ಬರ ಕೊಟ್ಟು ಅದು ಕೊಡಲಿಲ್ಲ ಅಂದರೆ 50 ಗ್ರಾಮ್ 19 ಕಾಮನ್.
ಆಯ್ತು.
50 ಗ್ರಾಮು ಕೆಜಿಗೆ 30 ರೂಪಾಯಿ ಒಳಗಿನ ಗೊಬ್ಬರ 19. ಹ್ಞೂ, ಅಷ್ಟು ಮಾಡಿ.
ಹ್ಞೂ ಸರ್.
ಹಾಂ, ಓಕೆನಾ? Right right right, bye.
Okay sir.
ಇವರೆಲ್ಲ ಪಾಪ ಇನ್ನೋಸೆಂಟ್ ರೈತರು, ಎಲ್ಲರಿಗೂ ವಾಟರ್ ಸಾಲ್ಯುಬಲ್ ಕೊಟ್ಟು ಕಳಿಸ್ತಾರೆ.
ಹ್ಞೂ ಸುಮ್ಮನೆ ಇದು ಮಾಡ್ತಾರೆ.
ಕೇಸ್ ಹಾಕಬೇಕು ಅಂಗಡಿಯವ್ರ ಮೇಲೆ ಅಷ್ಟೇ. ನಮಗಂತೂ ನೋಡಿ ನೋಡಿ ಅಯ್ಯೋ ಇಲ್ಲಿ ಸಿಕ್ಕಾಪಟ್ಟೆ ಇದೆ.
ಅಲ್ಲೇ ಜಾಸ್ತಿ ಇದೆ ಸರ್, ಇದರಲ್ಲಿ ಯಾವುದೂ ಇಲ್ಲ.
ರವಿಕುಮಾರ್ ಚನ್ನಗಿರಿ ಇವರು, ಶಿವಕುಮಾರ್ ಹೊಸೂರು ತಗೊಳ್ಳೋಣ, ಶಿವಶಂಕರ್ ಹೊಸೂರು, ಇವರು ಭಾಳ ಹೊತ್ತು ಮಾತಾಡ್ತಾರೆ.
ಹೊಸೂರು.
ಆದ್ರೂ ಗಡಿನಾಡು ರೈತರು ಅದೇ ಅಲ್ಲ, ಈ ಗಡಿನಾಡು ಯಾಕೆ ತಮಿಳೇ, ಬಟ್ ಕನ್ನಡ ಮಾತಾಡ್ತಾರೆ.
ಅದೇ. ಹಲೋ Sir, ನಮಸ್ಕಾರ
Hello. Hello, ಹೇಳಿ ಮೇಡಮ್.
ಸರ್, ಫಾರ್ಮ್ ಟಿವಿಯಿಂದ
Hello madam.
ಅದು ಶಿವಶಂಕರ್ ಆಚೆ ಬನ್ನಿ, ಆಚೆ ಬನ್ನಿ, ಗದ್ದಲ ಇದೆ.
ಸರ್ ಮಾತಾಡಿ.
ಹಲೋ.
ಶಿವಶಂಕರ್ ಆಚೆ ಬನ್ನಿ, ನಮ್ಗೆ ಗದ್ದಲ ಬರ್ತಾ ಇದೆ ಸಿಕ್ಕಾಪಟ್ಟೆ.
ಬಂದೆ ಬಂದೆ, ದೇವಸ್ಥಾನದ ಹತ್ರ ಐತೆ.
ಹ್ಞೂ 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 ಹಾಂ ಹೇಳಿ ಶಿವಶಂಕರ್, ಹೇಳಿ ಹೇಳಿ.
ಸರ್, ನಾವು ಇವಾಗ ಸಿಲ್ವರ್ 12x12 planning ಮಾಡಿದ್ವಿ.
ಹ್ಞೂ,
ಅದರಲ್ಲಿ ಇದನ್ನ ಪಪಾಯ ನಡ್ಬೋದಲ್ವ ಸರ್?
ಪಪ್ಪಾಯ ನೆಡ್ಬೋದು.
6x6.
Papaya ನೆಡ್ಬೋದು. ಅಲ್ಲಿ ಏನು ಮಾಡಿ ಅಂದರೆ, ಇಲ್ಲ ಅದನ್ನು ಪಪ್ಪಾಯವನ್ನು ಅಲ್ಲಿ ನಿಮಗೆ ಅಲ್ಟಿಮೇಟ್ಲಿ ನಿಮ್ಮ ಗುರಿ ಕಾಳುಮೆಣಸು ಕಾಫಿ, ಕರೆಕ್ಟಾ?
ಹೌದು ಹೌದು
ಹಾಗಾಗಿ ಪಪ್ಪಾಯ ಒಂದು ಸರಿ ಹಾಕಿದರೆ ಒಂದು 2 ವರ್ಷ ಇರ್ತದೆ.
ಹೌದು.
ಅಲ್ಲಿ ಹಾಕಿರೇನು ತಪ್ಪಿಲ್ಲ, ಅಥವಾ ಅದಕ್ಕೇನು ಕ್ರಾಸ್ ಯಾವುದೇ ಕ್ಲ್ಯಾಶ್ ಇಲ್ಲ, ಇದಕ್ಕೆ ಅದಕ್ಕೆ ಏನು ಕ್ಲ್ಯಾಶ್ ಇಲ್ಲ.
ಹಾಂ
ಆದರೆ ಸ್ಪೇಸಿಂಗು ನಿಮಗೆ ಪ್ರಾಬ್ಲಮ್ ಕ್ಲ್ಯಾಶ್ ಆಗ್ತದೆ. ಅದಕ್ಕೆ ನಾನು ಒಂದು ಯಾರೋ ಒಂದು 2-3 ಜನ ಹಾಕಿದವರಿಗೆ ಸಿಲ್ವರ್ ಓಕನ್ನು ಫಸ್ಟ್ 12 by 12 layout ಮಾಡ್ಕೊಳ್ಳಿ.
ಹಾಂ ಹಾಂ
2 ಸಿಲ್ವರ್ನ ಮಧ್ಯೆಯಲ್ಲಿ ಸಾಲಿಂದ ಸಾಲಿಗೆ ಬರೇ 4 ಅಡಿ ಕೊಟ್ಟು, ಸಾಲಲ್ಲಿ 6 ಅಡಿ ಕೊಟ್ಟು ಪಪ್ಪಾಯ ಹಾಕಿ, ಪಪ್ಪಾಯ ಇರಲಿ ಬಾಳೆ ಇರಲಿ.
ಓಕೆ.
ಸೊ ಅಂದರೆ ಆ್ಯಕ್ಚುಲಿ ನಿಮಗೆ ಹಂಗೆ ಪಪ್ಪಾಯ 4 4 ಭಾಳ ಹತ್ತಿರ ಆಯಿತು ಸಾಲಿನ ಸಾಲಿಗೆ.
ನಾನೇನು ಅನ್ಕೊಂಡೆ ಅಂದ್ರೆ 6x6 ನಟ್ಬಿಡೋಣ, ಒಂದು ಜಾಗ ಮಾತ್ರ ಪಪಾಯ ನಡೋದು, ನಡ್ದಿರ ಸಿಲ್ವರ್ ಮಾತ್ರ ನಟ್ಕೊಳೋಣ ಅಂತ.
ಹಾಂ, no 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 no, papaya no, silver 12 by 12.
12 by 12 sir, central ಒಂದು ಲೈನು 6.
ಹಾಂ, ಅಲ್ಲಿ ನೀವು ಪಪ್ಪಾಯ ಹಾಕ್ಬೇಕಂತನಾ?
ಸೆಂಟ್ರಲ್ಲಿ 6x6 ಒಂದು ಲೈನ್ ಹಾಕೋತೀನಿ. ಆಮೇಲೆ ಜಿಗ್ ಜಾಗ ಒಂದು ಗಿಡ ಬಿಟ್ಟು ಒಂದು silver, ಒಂದು ಪಪ್ಪಾಯ, ಒಂದು ಸಿಲ್ವರು.
ಇಲ್ಲ ಇಲ್ಲ, no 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 no, ನೀನು ಹೇಳ್ತೀರಿ ನೋ ನೋ ನೋ, ಇಲ್ಲಿ ಅದು ಗೊತ್ತಾಯಿತು. ಅದು ನೀವು ಹೇಳೋದು ನಾಳೆದು ಒಂದು ಸಿಲ್ವರ್ ಲೈನನ್ನು ಹಿಡ್ಕೊಂಡು ಹೋದರೆ ಅಲ್ಲಿ 2 ಲೈನ್ ಮಧ್ಯೆಯಲ್ಲಿ ಒಂದು ಪಪ್ಪಾಯ ಹಾಕಿದ್ರೆ ಕಳ್ಕೊಳ್ಳೋಕೆ ಏನಿಲ್ಲ.
ಹಾ
ಆದರೆ 2 ಲೈನನ್ನು ನೀವು ಸಿಲ್ವರನ್ನು ಲೆಕ್ಕಕ್ಕೆ ತಗೊಂಡಾಗ ಅದ್ರ ಮಧ್ಯದಲ್ಲಿ 12 ಅಡಿ ಇದೆಯಲ್ವಾ, ಅಲ್ಲಿ ಒಂದು ಪಪ್ಪಾಯ ಹಾಕಿದರೆ ನೀವು ಕರೆಕ್ಟ್ ಎಲ್ಲಿ ಕಾಲುವೆ ತೆಗಿಬೇಕು ಅದೇ ಜಾಗದಲ್ಲಿ ಪಪ್ಪಾಯ ಬರ್ತದೆ.
ಹೌದು, ಅದು ಆಮೇಲೆ ತಕ್ಕೊಂತೀವಿ ಸರ್ ಕಾಲ್.
ಅಲ್ಲ, no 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 no, ಈಗ ನೀವು ಕಾಫಿಯನ್ನು ಕಾಳುಮೆಣಸನ್ನು ಹಾಕೋದು ಅಲ್ಟಿಮೇಟ್ ನಿಮ್ಮ ಪ್ಲ್ಯಾನ್ ತಾನೆ.
ಹೌದು.
ಈಗ ಒಂದು ವರ್ಷಕ್ಕೆ ನಿಮಗೆ ಸಿಲ್ವರ್ ಓಕು ಚಂದ ಬೆಳೆದು ಬಿಡ್ತದೆ, ಈಗ ಸರಿಯಾಗಿ ಬೆನ್ನು ಹತ್ತಿರ ಬೆಳೆದು ಬಿಡ್ತದೆ.
ಹಾಂ.
ಆವಾಗ ನೀವು ಈ ವರ್ಷ ಇವತ್ತಿನ ಡೇಟಿಗೆ ನೀವು ಸಿಲ್ವರ್ ಹಾಕಿದ್ರೆ ಮುಂದಿನ ವರ್ಷ ಎಷ್ಟೊತ್ತಿಗೆ ಕಾಳುಮೆಣಸು ಹಾಕ್ಬೋದು.
ಓಕೆ.
ಪಪ್ಪಾಯ ಇವತ್ತು ನೆಟ್ಟಿದ್ದು ನಿಮ್ಗೆ ಅದು ಪೂರ್ತಿ ಅದರದ್ದು ಲೈಫ್ ಮುಗಿಯೋದಕ್ಕೆ 2 ವರ್ಷ ಬೇಕು.
ಹೌದು.
ಅಲ್ಲಿವರೆಗೆ ಪಪ್ಪಾಯದ್ದು ಇವತ್ತಿನ ಟೆಂಪ್ರರಿ ಬೆಳೆಗೋಸ್ಕರ ಇದನ್ನು ಯಾಕೆ ಹಾಳು ಮಾಡ್ತೀರಿ?
ಓಕೆ.
ಆಮೇಲೆ ಕಾಳುಮೆಣಸು ಇನ್ನೊಂದು ಹೇಳ್ತೀನಿ, ಸಿಲ್ವರ್ ನಿಮಗೆ ಚಂದ ಬೆಳೀತು ಅಂದರೆ ಮುಂದಿನ ವರ್ಷ ಜೂನಕ್ಕೆ ಅಲ್ಲಿ ಕಾಫಿ ಹಾಕಕ್ಕೆ ಬರ್ತದೆ.
ಓಕೆ.
ಆವಾಗ ನೀವು ಅದನ್ನ ಎರ್ರಾಬೇರಿ ಒಂದ್ಸರಿ ಕಾಫಿ ಗಿಡ ನೆಟ್ಟ ಮೇಲೆ ಮಧ್ಯದಲ್ಲಿ ಕಾಲುವೆ ಗಿಲ್ವೆ ತೆಗಿಯೋಕ್ಕಾಗೋದಿಲ್ಲ, ಡ್ಯಾಮೇಜ್ ಆಗ್ತದೆ.
ಹೌದು. ಹ್ಞೂ.
ಹಾಗಾಗಿ ನಾನು ಅದನ್ನು ಗಮನದಲ್ಲಿ ಇಟ್ಕೊಂಡು ಪಪ್ಪಾಯ ಮಾಡ್ಬೋದು, ತಪ್ಪಿಲ್ಲ, ಅದಕ್ಕೇನು ಕ್ಲ್ಯಾಶ್ ಇಲ್ಲ. ಆದರೆ ಈಗ ಮುಂದೆ ನೀವು ಮುಂದಿನ ವರ್ಷ ಜೂನ್ ಹೊತ್ತಿಗೆ ನೆಡುವ ಕಾಳುಮೆಣಸು ಮತ್ತು ಕಾಫಿಗೆ ತೊಂದರೆ ಆಗಲಾರ್ದಂಗೆ ಈಗಲೇ ಪಪ್ಪಾಯ ಪ್ಲ್ಯಾನ್ ಮಾಡಬೇಕು.
ಓಕೆ.
ಪಪ್ಪಾಯ ಯಾರು ಹಾಕಿ, ಕಾಫಿ ಯಾರು ಅಲ್ಲ ಸಾರಿ ಬಾಳೆ ಯಾರು ಹಾಕಿ, ಅದಕ್ಕೆ ತಕ್ಕಾಗ ಸ್ಪೇಸಿಂಗ್ ಅಡ್ಜಸ್ಟ್ ಮಾಡಿದ್ರೆ ಏನು ತೊಂದರೆ ಇಲ್ಲ, ಮಾಡಿ.
ಹೆಂಗ್ ಮಾಡ್ಬೇಕು ಸರ್ ಅದು ಅಡ್ಜಸ್ಟ್ಮೆಂಟ್ ಸೆಂಟ್ರಲ್?
ಏನು ಗೊತ್ತಾ, ಫಸ್ಟ್ ನೀವು ಎಲ್ಲಿ ಈಗ ನೀವು 12 ಬೈ 12 ಹಾಕಿದಾಗ ಯಾವ ದಿಕ್ಕಿನಲ್ಲಿ, ಈಗ ಹೇಳ್ತೇನೆ, 12 ಬೈ 12 ಹಾಕಿದಾಗ ನೀವು ಯಾವ ದಿಕ್ಕಿನಲ್ಲಿ ನೋಡಿದ್ರು ಲೈನ್ ಕಾಣ್ತದೆ.
ಅಲ್ಲೆಲ್ಲ ಕಟ್ಬಿಡ್ತೀನಿ. ಹೌದು.
ಆದರೆ ಡ್ರಿಪ್ಪು ಲ್ಯಾಟ್ರಲನ್ನು ಯಾವುದೋ ಒಂದು ದಿಕ್ಕಿನಲ್ಲಿ ಹಾಕ್ತೀರಿ, ಅದನ್ನು ನಿಮ್ಮ ಸಿಲ್ವರಿಂದು ಲೈನು ಅಂತ ಲೆಕ್ಕ ತಗೊಳ್ಳಿ,
ಹೌದು. ಹಾಂ.
ಆಯಿತಾ? ಅದು ಸಿಲ್ವರ್ ಲೈನು, ಲೈನಲ್ಲಿ ಒಂದು ಇದನ್ನು ಏನು ಒಂದು ಎರಡು ಸಿಲ್ವರ್ ಮಧ್ಯದಲ್ಲಿ ಒಂದು ಪಪ್ಪಾಯ, ಒಂದು ಪಪ್ಪಾಯ, ಒಂದು ಪಪ್ಪಾಯ ಹಾಕೊಂಡು ಹೋಗೋದು. ಆವಾಗ ಒಂದು 6 6 6 6ಕ್ಕೆ ಪಪ್ಪಾಯ ಸಿಲ್ವರು ಬಿತ್ತು.
ಹಾಂ.
ಅದು ಎಲ್ಲಿ ನಿಮ್ಮ ಲ್ಯಾಟ್ರಲ್ ಲೈನ್ ಗುಂಟ ಮುಗೀತು.
ಹಾಂ, ಹೌದು.
ಆಮೇಲೆ 2 ಲ್ಯಾಟ್ರಲ್ ಅಥವಾ 2 ಸಿಲ್ವರ್ ಲೈನ್ ಮಧ್ಯದಲ್ಲಿ 12 ಅಡಿ ಗ್ಯಾಪ್ ಇದೆಯಲ್ವಾ,
ಹಾಂ.
ಅಲ್ಲಿ ಏನು ಕೇಳಿದ್ರೆ ಎರಡು ಲೈನ್ ಮಾರ್ಕ್ ಮಾಡಿ. ಈ ಲ್ಯಾಟ್ರಲ್ಲಿಂದ 4 ಅಡಿಗೆ ಒಂದು,
ಓಕೆ.
ಅಲ್ಲಿಂದ ಮತ್ತೆ 4 ಅಡಿಗೆ ಒಂದು, ಅಲ್ಲಿಂದ ಮುಂದೆ 4 ಅಡಿಗೆ ಮತ್ತೊಂದು ಸಿಲ್ವರ್ ಲೈನ್ ಬಂದೋಯ್ತು, ಆಯಿತಾ?
ಓಕೆ. ಹೌದು.
ಇಲ್ಲಿ ಈಗ ಏನು ಈ ನೀವು ಲ್ಯಾಟ್ರಲ್ 4 ಲೈನ್ ಹಾಕೊಂಡ್ರಲ್ವಾ, ಅದರಲ್ಲಿ ಪಪ್ಪಾಯವನ್ನು 6 ಅಡಿಗೆ ಒಂದು ಹಾಕೊಂಡು ಹೋಗಿ ಸರ್.
ಹ್ಞೂ. ಓಕೆ.
ಆವಾಗೇನಾಯ್ತು ಕೇಳಿದ್ರೆ 4 ಲೈನಿಂದ ಲೈನಿಗೆ 4, ಗಿಡದಿಂದ ಗಿಡಕ್ಕೆ 6 ಆಯಿತು ಪಪ್ಪಾಯ,
ಹಾಂ.
ಆಯಿತಾ? ಇಷ್ಟು ಮಾಡ್ಕೊಂಡು ನೀವು ಮಾಡಿ ಮುಂದೆ ಆವಾಗ ಅದು ಗಿಡದ ಬೆಳವಣಿಗೆ ನೋಡ್ಕೊಂಡು ನೀವು ಸಿಲ್ವರ್ನ ಮೇಲೆ ಕಾಳುಮೆಣಸು ಹಾಕೋರಂತೆ ಇಲ್ಲಿ ಪಪ್ಪಾಯ ಲೈನಲ್ಲಿ ಕಾಫಿ ಬರ್ತದೆ.
ಹಾಂ. ಓಕೆ.
ಮುಂದೆ 2 ವರ್ಷ ಆದಮೇಲೆ ಕಾಫಿ ಪಪ್ಪಾಯ ತೆಗಿತೀರಿ, ಆವಾಗ ಅದು ಕಾಫಿ ಲೈನ್ ಆಗಿರ್ತದೆ.
ಓಕೆ ಸರ್, ಇನ್ನೊಂದು ಡೌಟು.
ಹ್ಞೂ,
ನಾವು ಇನ್ ಕೇಸ್ ಪಪಾಯ ಜೊತೆಲಿ ಇದು ಚಿಲ್ಲಿ ಏನಾನ ಹಾಕಿದ್ರೆ ಕ್ಲಾಶ್ ಆಯ್ತದ ಸರ್?
ಏನಾಗೋದಿಲ್ಲ, ಮಾಡ್ಬೋದು, ಏನಾಗೋದಿಲ್ಲ.
ಏನಾಗಲ್ಲ? ಓಕೆ.
ಚಿಲ್ಲಿ ನೀವು ಸೀಸನಲ್ ಕ್ರಾಪು, ಅದು ನಾವು ಬಾಳೆ ಹಾಕಿದಾಗ ಹಾಕಬೇಡಿ ಅಂತ ಹೇಳ್ತೀವಿ, ಅದರದ್ದೊಂದು ವೈರಸ್ ದಾಟ್ಕೊತದೆ.
ಹೌದು. ಹಾಂ.
ಈಗ ನೀವು ಕಾಳುಮೆಣಸು ಹಾಕಿದ್ಮೇಲೆ ಅದು ಯಾವುದೂ ಮಾಡೋದೇ ಬೇಡ, ಸವಸನೆ ಬೇಡ.
ಈಗ ನೀವು ಒಂದು ಸೀಸನ್ ಒಂದು ವರ್ಷ ಮುಂದಿನ ಜೂನ್ವರೆಗೆ ಚಿಲ್ಲಿ ಹಾಕಕ್ಕಿಲ್ಲ, ಏನು ತಪ್ಪಿಲ್ಲ. ಒಂದಷ್ಟು ದುಡ್ಡು ಬಂದ್ರೆ ದುಡ್ಡು ಬರಲಿ, ಯಾಕೆ ಕಳ್ಕೊತೀರಿ?
ಅದೇ 4 ತಿಂಗಳು ಅಷ್ಟೇ.
ಹಾಂ, ಅದೇ ಅಲ್ಲ, ಅದನ್ನಾರು ಹಾಕಿ ಒಂದು ಮತ್ತೊಂದು ಕ್ರಾಪರ್ ಹಾಕಿ ಮುಂದಿನ ಜೂನ್ವರೆಗೆ ಎಷ್ಟು ಸಾವಿರ ಬೇಕಾದ್ರೆ ಹಾಕೊಳ್ಳಿ, ಏನು ತೊಂದರೆ ಇಲ್ಲ.
ಇಲ್ಲ, ಪಪ್ಪಾಯ ಇರ್ತದಲ್ಲ, ನೆರಳಲ್ಲಿ ಆಗಲ್ಲ ಆಮೇಲೆ.
ಇಲ್ಲ, ಪಪ್ಪಾಯ ಹಾಂ, 4 ತಿಂಗಳ ತನಕ ಪಪ್ಪಾಯ ಹೌದು. ಆಮೇಲೆ ಕಡೆಗೆ ಆಗ್ತದೆ ಮತ್ತೊಂದು ಕ್ರಾಪು, ಬಟ್ ಇಳುವರಿ ಕಡಿಮೆ ಆಗ್ತದೆ, ಬೇಡ.
ಓಕೆ.
ಬಟ್ ಪಪ್ಪಾಯ ಏನು ನಿಮಗೆ ಚಿಲ್ಲಿ ಏನು ತೊಂದರೆ ಕೊಡ್ರಿ, ಫಸ್ಟ್ ಕ್ರಾಪ್ ಮಾಡೋಕ್ಕಡ್ಡಿಲ್ಲಪ್ಪ, ಏನು ತಪ್ಪಿಲ್ಲ.
Okay, thanks.
ಹ್ಞೂ, ಅಷ್ಟು ಮಾಡಿ. Okay okay, bye.
ಸರಿ, ನಾಗರಾಜ್ ಅಂತ ವಿಜಯನಗರ ಅಂತ.
ತಗೊಳ್ಳಿ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್, ನಾಗರಾಜ್ ಅವರೇ ಮಾತಾಡಿ.
ನಾಗರಾಜ್ ಹೇಳ್ರಿ.
ಸರ್ ಅದೇ ಇದು ಸಸಿ ಬರ್ಲಿಲ್ಲ ಸರ್, ಅವ್ರು ತಗೊಂಡ್ ಬರ್ಲಿಲ್ಲ ಅವರು.
ಯಾವುದು?
ಇದು ಅಡಿಕೆ ಮತ್ತು ಇದಕ್ಕೆ ಕೊಕ್ಕೋಗೆ 50 50 ಆರ್ಡರ್ ಮಾಡಿದ್ವಿ.
ಅಲ್ಲ, ನಿಮ್ಮ ಹತ್ರ ದುಡ್ಡು ಹಾಕ್ಸ್ಕೊಂಡಿದ್ರಾ?
ಹಾ ಸರ್, ಅದು ಹೊಳಲ್ಕೆರೆವರೆಗೂ ಬಂದ್ರು ಅವರು.
ಹಾಂ,
ಆಮೇಲೆ ಫೋನ್ ಮಾಡಿ ಲೊಕೇಶನ್ ಎಲ್ಲ ತಗೊಂಡ್ರು, ಕಡೆಗೆ ಇಲ್ಲ ದೂರ ಆಯ್ತು ಬರಲ್ಲ ಅಂತ ಸರ್.
ಓಕೆ ಓಕೆ ಓಕೆ, 100 ಗಿಡ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಮಧ್ಯಾಹ್ನ ವೇಟ್ ಮಾಡಿದ್ರು.
100 ಗಿಡದ ಪ್ರಕರಣ ಮೊನ್ನೆ ಅದು ಅನಂತಪುರಕ್ಕೆ ಹೋಗಿತ್ತು ಗಾಡಿ ಅಲ್ಲಿಂದ.
ಹಾ ಸರ್, ಹೊಳಲ್ಕೆರೆಯವ್ರು ಬಂದು ಸಂಡೂರಿಗೆ ಬಂದಿದ್ರು ಅವರು.
ಇಲ್ಲ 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 ಇಲ್ಲ, ಅದು ಗೊತ್ತಾಯ್ತು. ಈಗ ಅದನ್ನು ನನ್ನ ಮಾತಾಡಿದ್ದು ನಾನು ಕೇಳಿಸ್ಕೊಂಡಿದ್ದೀನಿ.
ಹಾ
ಅದನ್ನು ಬೇರೆ ಬೇರೆದ್ರ ಜೊತೆಗೆ ಅಡ್ಜಸ್ಟ್ ಮಾಡಿ. ನಿಮ್ಮ ಆ ಪಾಯಿಂಟ್ನಿಂದ ನಿಮ್ಮಲ್ಲಿಗೆ 100 ಕಿಲೋಮೀಟ್ರ್ ಇತ್ತಂತೆ, ಕರೆಕ್ಟಾ?
ಹಾ ಹಾ 90 ಏನೋ ಇತ್ತು ಸರ್.
ಹಾಂ, ಅದೇ, ಅದು ವಯಬಲ್ ಅಲ್ಲ ಅಂತೇಳಿ ಗಾಡಿ ಮನುಷ್ಯ ಇವರಿಗೆ ಹೇಳಿ ಅದನ್ನ ಆಮೇಲೆ ನಿಮಗೆ ನೀವು ಅದು ಬೇರೆ ಬೇರೆ ರೂಟಲ್ಲಿ ಹೋಗೋ ನಿಮ್ಗೆ ಕೊಡ್ಬೋದು ಅಂತೇಳಿ ಹೇಳಿ ಅದನ್ನ ಇದು ಮಾಡಿದ್ದಾರೆ, ಕೊಡ್ತಾರೆ.
ಹಾ ಹೌದೌದು.
ಹ್ಞೂ,
ಅಂದ್ರೆ ನಾನು ಬೇರೆ ಊರಿಗೆ ಹೋಗಿದ್ನ, ಬಂದ್ ಬಂದ್ಬಿಡುವ.
ಇಲ್ಲ ಇಲ್ಲ, ಅದೇ ನೀವು ಅದನ್ನ ಮೊದಲೇ ಹೇಳ್ಬೇಕು. ಹೆಂಗೆ ಗೊತ್ತಾ, ಈಗ ನೀವೇ ಗಾಡಿ ಓಡಿಸ್ಲಿ, ನಮ್ಮದೇ ಗಾಡಿ ಓಡಿಸ್ಲಿ, 90 90 180 ಕಿಲೋಮೀಟ್ರ್ ಡೀಸೆಲ್ ಎಷ್ಟಾಯಿತು?
ಹಾ
ಒಂದು ಗಾಡಿಗೆ ಒಂದು ಕಿಲೋಮೀಟ್ರ್ ನಾವು 20 ರೂಪಾಯಿ ಕೊಡ್ತೀವಿ ಅಲ್ಲಿಗೆ, ಆಯಿತಾ?
ಹೌದೌದು ಸರ್. ಹಾ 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 ಸರ್.
ಅದು ಅದು ಹಂಗಾಗಿ ಅದು ಎಲ್ಲ ನ್ಯಾಷನಲ್ ವೇಸ್ಟ್ ಆಗ್ತದೆ. ಬಟ್ ಇಲ್ಲ, ಅದನ್ನು ಅದಕ್ಕೆ ಬೇರೆ ಆಲ್ಟರ್ನೇಟ್ ಅಲ್ಲದೆ ನಿಮ್ಮ ಹತ್ರ ನಿಯರೆಸ್ಟ್ ಈಗ ನಿಮಗೆ ಸಂಡೂರ ಗಿಂಡೂರ ಯಾವುದೋ ರೂಟಿಗೆ ಹುಡುಕಿರ್ತಾರೆ.
ಹಾ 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 ಅದೇ ಸಂಡೂರಿಗೆ ಬಂದ್ರು ಸರ್ ಅವ್ರು. ಅದೇ ಕೂಡ್ಲಿಗ್ ಬರ್ತೀನಿ ಅಂತಂದ್ರು, ಕೂಡ್ಲಿಗಿಂತ ಹತ್ರ ಇತ್ತು, ನಾನ್ ಬರ್ರಿ ಸರ್ ಹತ್ರ ಆಗುತ್ತೆ ಅಂದೆ.
ಅದೇ ಅದೇ, ನಾನು ಹಂಗಲ್ಲ ಅಲ್ಲ, ಅದನ್ನು ಹಂಗಾಗಿ ಅದಕ್ಕೆ ಗಣೇಶ್ ಈಗ ಡೈವರ್ಟ್ ಮಾಡುವಾಗ ಅದಕ್ಕೆ ಬೇರೆ ರೂಟಲ್ಲಿ ನಿಮ್ಗೆ ಕೊಡೋದನ್ನು ಪ್ಲ್ಯಾನ್ ಮಾಡಿರ್ತಾರೆ. ಅದನ್ನ ಅದು ನೆಕ್ಸ್ಟ್ ಟ್ರಿಪ್ನಲ್ಲಿ ಮಾಡ್ತಾರೆ ಅಷ್ಟೇ.
ಓಕೆ.
ಹ್ಞೂ, ಅದೇ ಮಾಡಿದೋಳು.
ಹಾ ಹಾ ಇಲ್ಲ ಇಲ್ಲ, ನಾನ್ ಯಾಕೆ ಅವ್ರಿಗೆ ಹೇಳಿದೆ ಅಂದ್ರೆ ಅವರು ಕೂಡ್ಲಿಗೆ ಬಂದ್ರು ಸರ್, ಕೂಡ್ಲಿಗಿಂತ ನಮ್ಮೂರು ಬಾಳ ಹತ್ರ.
ಹ್ಞೂ, ಅದು ಕೆಲವೊಮ್ಮೆ ಏನು ಗೊತ್ತಾ, ಇವರು ರಾತ್ರಿ ಮೊನ್ನೆ ಹಬ್ಬ ಬೇರೆ ಇತ್ತು, ಆವಾಗ ಅವ ಡ್ರೈವರ್ ಫೋನ್ ಮಾಡ್ಕೊಂಡು ತಿಮ್ಮಣ್ಣ ಅಂತೇಳಿ ಫೋನ್ ಮಾಡಿರ್ತಾರೆ.
ಹಾ ಹಾ ಹೌದು ಹೌದು.
ಹಾಂ, ಆ ಟೈಮ್ನಲ್ಲಿ ಇವರು ಡಿಸಿಷನ್ ತಗೊಂಡಿರ್ತಾರೆ. ಕಡಿ ಬಿಡಿ ಅಂದರೆ ಅದು ಎಕ್ಸಾಕ್ಟ್ ಅದು ಗೂಗಲ್
ಇಲ್ಲ ಸರ್, ಈಗ ಮಳೆ ಬೇರೆ ಸರ್, ಸ್ವಲ್ಪ ಹಾಕಿಬಿಟ್ಟಿದ್ರೆ ಅಂತ.
ಹಗಲೊತ್ತಿಗೆ ಇಲ್ಲ ಇಲ್ಲ ಸರ್, ಈಗ ಅದೆಲ್ಲ ಕರೆಕ್ಟು ಸರ್. 200 ಕಿಲೋಮೀಟ್ರಿಂದ ಕಿಲೋಮೀಟರ್ ಈಗ ನಿಮ್ಮ ಹತ್ರ ಅದಿಷ್ಟನ್ನು 200 ಇಂಟು 20 ಕೊಡಿ ಅಂದರೆ ನೀವು ಕೊಡ್ತೀರಾ?
Correct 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 correct.
ಹಾಂ, ನಮಗೂ ವಯಬಲ್ ಆಗಬೇಕಲ್ವ. ನಾವು ಇನ್ನು ಎನಿವೇರ್ ಇನ್ ಕರ್ನಾಟಕ 3 ರೂಪಾಯಿ ಅಂತಂದು ಒಂದು 4-6 3 ರೂಪಾಯಿ ವ್ಯತ್ಯಾಸ ಆದರೆ ಓಕೆ.
ಹೌದು ಹೌದು ಹೌದು.
ಇದು ಏಕಾಏಕಿ ನೂರಾರು ಕಿಲೋಮೀಟ್ರ್ ಅಂದ್ರೆ ಆಗೋದಿಲ್ಲ.
ಇಲ್ಲ ಇಲ್ಲ,
ಅದಕ್ಕೆ ಆಲ್ಟರ್ನೇಟ್ ವ್ಯವಸ್ಥೆ ಮಾಡಿಕೊಡ್ತಾರೆ.
ಹಾ ಅಡ್ಡಿಲ್ಲ ಸರ್, ಅದೇ ಕೇಳೋಣ ಮತ್ತೆ ಮಾಡ್ದೆ.
ಸರಿ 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 ಸರಿ, okay okay okay.
Okay okay sir.
ಜನ ತಾವು ಕೊಡೋದಿಲ್ಲ, ನಾವು ಕೊಡೋದೇ ಹುಡುಗಾಟಿಗೆನಾ? 200 ಕಿಲೋಮೀಟ್ರ್ 100 ಗಿಡಕ್ಕೆ.
ಅದೇ
ಇಲ್ಲಿ ಅದು ಅನ್ನೋಟೆಡ್ ನಂಬರ್ ಬಂತು.
ಅದಿಲ್ಲ, ಬಂದಿದೆ. ನೆಕ್ಸ್ಟ್ ತಗೊಳ್ತೀನಿ ಸರ್.
ಹ್ಞೂ, ಯಾರು?
ಹಲೋ.
ರವಿಕುಮಾರ್ ಅಂತ ಚನ್ನಗಿರಿಯಿಂದ.
ಹಾಂ ಮೇಡಮ್ ನಮಸ್ಕಾರ.
ನಮಸ್ತೆ.
ನಮಸ್ಕಾರ ರವಿಜಿ, ಹೇಳ್ರಿ. ರವಿಜಿ ಹೇಳಿ.
ಹಾಂ ಸರ್ ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಹೇಳಿ.
ಹಾಂ ಸರ್, ಅದು 600 ಚೀಲ ತೊಗೊಂಡೋಗಿದ್ದೀನಿ ಸರ್, ಅದು ಸಿವಿ ಕಂಪೋಸ್ಟ್.
ಓಕೆ, ಹಾಂ, ಹಿಂದಿನ ವಾರ ಯಾವಾಗ ತರಿಸ್ಕೊಂಡ್ರಿ ಅಲ್ವಾ? ಹ್ಞೂ,
ಹೋದ ವಾರ ಸರ್, ಹೋದ ವಾರ ಲಾಸ್ಟ್ ಥರ್ಸ್ಡೇ.
ಹಾಂ, ಓಕೆ ಓಕೆ, ಹಾಂ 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 ಹಾಂ
ಹಾಕಾಯ್ತು ಸರ್, ಎಲ್ಲ ಹಾಕಾಯ್ತು. ಒಂದು 15 ಕಿಲೋ ಉಳಿಸ್ಕೊಂಡಿದ್ದೀನಿ.
ಹಾಂ, ಅದು ಯಾಕೆ ನೋಡಕ್ಕ?
ಅದು ಸರ್ ಈ ಬಾಳೆ ಸ್ವಲ್ಪ ಇದೆ, ಗೂಗಲ್ ಬ್ಯಾಟ್ರಿಗೆ ಬಾಳೆ ತೊಗೊಂಡೋಗಿದ್ದೆ, ಅದಕ್ಕೊಂದು ಸ್ವಲ್ಪ ಒಂದು ಬೊಕ್ಕೆ ಹಾಕೋಣ ಅಂತ ಇಟ್ಟು ಉಳಿಸ್ಕೊಂಡಿದ್ದೀನಿ.
ಹಾಂ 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 ಹಾಂ, ಗೊಬ್ಬರ ಗೊಬ್ಬರ
ಅದು 50 ಗ್ರಾಮ್ 50 ಗ್ರಾಮ್ 19 ಹಾಕಿ ಅದ್ರ ಮೇಲೆ ಅದು ಒಂದು ಬೊಕ್ಕೆ ಹಾಕೋಣ ಅಂತ ಉಳಿಸ್ಕೊಂಡಿದ್ದೀನಿ.
ಹಾಕಿ ಹಾಕಿ ಎಲ್ಲ. ಇದು ಗೊಬ್ಬರ ಸಮಾಧಾನ ಆಯ್ತಾ?
ಹಾಂ ಸರ್, ತುಂಬ ಚೆನ್ನಾಗಿದೆ ಸರ್. ಮಳೆ ಬಂದು ಸರ್ ಒಂದು ಎರಡು ಸಲ ಅದು ವೈಟ್ ವೈಟ್ ಆಗಿದೆ ಅಂತ ಹೇಳಿದೆ.
ಇಲ್ಲ, ಅದು ನೀವು ಈ ಒಂದು ರಾಶಿ ಹಾಕಿಟ್ರೆ ಅದರಲ್ಲಿ ಸಾಮಾನ್ಯವಾಗಿ ಅದರದ್ದು ಗೊಬ್ಬರ ಯಾವುದೇ ಅದು FCO standard ಪ್ರಕಾರನೂ ಗೊಬ್ಬರ EC 6 ಇರ್ತದೆ, ಕರೆಕ್ಟಾ?
ಹಾಂ ಸರ್. ಹಾಂ
6ರಿಂದ 8ರವರೆಗೆ ಇರ್ತದೆ.
ಹ್ಞೂ.
ಅಂದರೆ ಅದರಲ್ಲಿ ಉಪ್ಪಿನ ಅಂಶ ಇರ್ತದೆ.
ಹಾಂ ಹಾಂ ಸಾಲ್ಟ್.
ಅದು ನೀವು ಸುಮ್ಮನೆ ಹಾಂ ಸಾಲ್ಟು ಅದನ್ನು ನೀವು ರಾಶಿ ಹಾಕಿಟ್ರು ನೀರು ಇವಾಪರೇಟ್ ಆಗ್ತದಲ್ವಾ?
ಹಾಂ, ಮೇಲಕ್ಕೆ ಬರುತ್ತೆ, ಅಂಡರ್
ಆವಾಗ ಆರ್ಕೆ ಬರುವಾಗ ನೀರೇನೋ ಆವಿಯಾಗಿ ಹೋಗ್ಬಿಡ್ತದೆ, ಉಪ್ಪಂಗೆ ಮೇಲಿನ ಮೇಲೆ ಉಳಿತದೆ. ಅದು ಅದು ಅದೇ ಅದೇ ನೆಗೆಟಿವ್ ಅಲ್ಲ, ಅಥವಾ ಅದೇ it's not uncommon.
ಹಾಂ ಅದೇ. ಹ್ಞೂ,
ಅದೇನು ಸಮಸ್ಯೆ ಏನಿಲ್ಲ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಫುಲ್ ಪುಡಿ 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 ಇರ್ತದೆ, ಅದರಲ್ಲಿ ಮಾತಿಲ್ಲ.
ಹಾಂ, ತುಂಬ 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 ಚೆನ್ನಾಗಿ.
ಹ್ಞೂ
ನಾನು ಇಮಿಡಿಯೇಟ್ ಹಾಕ್ಸ್ಬಿಟ್ಟೆ, ಒಂದು 2-3 ಸಲ ಮುಗಿಸ್ಬಿಟ್ಟೆ.
ಹ್ಞೂ ಮತ್ತು ಈಗ ಮಾಯಿಶ್ಚರ್ ಇದ್ದಿದ್ದಕ್ಕೆ ಸರ್ ಎಲ್ಲ ವರ್ಕ್ ಆಗ್ತದೆ, ಹಾಗಾಗಿ ಅದೇನು ಸಮಸ್ಯೆ ಇಲ್ಲ.
ಹೌದು ಸರ್.
ಹ್ಞೂ,
ಹಾಂ, 2-3 ಮಳೆನೂ ಬಂತು ಸರ್, ಚೆನ್ನಾಗಿ ಬಂತು ಮಳೆ.
ಅದೇ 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 ಅದೇ. ಹ್ಞೂ,
ಹಾಂ, ಒಳ್ಳೆ ಟೈಮಲ್ಲಿ ಹಾಕಿದೆ ಅದಕ್ಕೆ.
ಅದೇ.
ಹಾಂ ಸರ್, ಆಮೇಲೆ ನನಗೆ ಮುಂದಿನ ವರ್ಷ ನನಗೆ 1500 ಕಾಫಿ ಗಿಡ ಬೇಕು.
ಹ್ಞೂ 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 ಹ್ಞೂ, ಅಯ್ಯೋ ಯಾಕೆ ಚಿಂತೆ ಮಾಡ್ತೀರಿ? ನಾವೀಗ ನಮ್ಮ ನರ್ಸರಿನಲ್ಲೇ ಈ ವರ್ಷ ಎಲ್ಲ ಯಾವಾಗ ಖಾಲಿಯಾಗಿ ಭಾಳ ದಿನ ಆಯಿತು. ಅದಕ್ಕೆ 1.5 ಲಕ್ಷ 3 ಲಕ್ಷ ಗಿಡ ಮಾಡೋದಕ್ಕೆ ಈಗಲೇ ನಮ್ಮ ಬೀಜ ಕೇಳಿ ಡಿಸೆಂಬರ್ 1ನೇ ತಾರೀಕಿಗೆ ಮಡಿಯಲ್ಲಿ ಬಿತ್ತೋದುವರೆಗೆ ಮಾಡಿದ್ದೀವಿ. ನಿಮಗಾಗಿ ಎಷ್ಟು ಈ ವರ್ಷ ಮತ್ತೆ ಏನಿಲ್ಲ.
ಹಾಂ ಸರ್.
ಈ ಸರಿ ಕರೆಕ್ಟ್ ಜೂನ್ 1ನೇ ತಾರೀಕಿಗೆ ನೀವು ಯಾವ ಗಿಡ ಕೇಳಿ ಅದು ನಮ್ಮ ಹತ್ರ ರೆಡಿ ಇರ್ತದೆ. ಅದನ್ನು ನಾವು ಈ ಸರಿ ಈಗಲೇ ಅದಕ್ಕೆ ಕರೆಕ್ಟ್ ಎಲ್ಲ ಡೇಟ್ ಪ್ಲ್ಯಾನ್ ಮಾಡಿದ್ದೀವಿ.
ಹಾಂ ಸರ್.
ಹಾಗಾಗಿ ನಿಮಗೆ ಜೂನ್ ತಿಂಗಳ 1ನೇ ತಾರೀಕಿಗೆ ಎಷ್ಟು ಬೇಕಾದ್ರೂ ಕೊಡ್ತೀವಿ, ಎಷ್ಟಂದ್ರೆ ಎಷ್ಟು ಕೊಡ್ತೀವಿ.
ಹಾಂ ಸರ್.
ಈ ವರ್ಷ ಏನಾಗಿದೆ, ಗಿಡ ತಯಾರಾಗಕ್ಕೆ ಲೇಟಾಗಿ ನಾವು ಕತೆ ಹೇಳಿ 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 ಎಲ್ಲರಿಗೂ ಬೇಜಾರಾಗಿದೆ.
ಹಾಂ
ಹಂಗಾಗಿ ಹ್ಞೂ ಹ್ಞೂ
ಸರ್, ಆಮೇಲೆ ಅದೇ ಥರ ಮೋಹಿತ್ ನಗರ ಸ್ವಲ್ಪ ನನಗೆ ಎಲ್ಲಿ ಓಪನ್ ಇದೆ ಹಾಕಲ್ಲ, ಮೋಹಿತ್ ನಗರ ಹಾಕ್ಬಿಟ್ಟು ನಾನು ಮೊನ್ನೆ ಹಾಕ್ಬಿಟ್ಟೆ ಸರ್, ಗೊತ್ತಾಗಿಲ್ಲ ನನಗೆ, ಒಂದು 8 ಮಂತ್ಸ್ ಆಯಿತು.
ಹಾಕಿ ಹಾಕಿ ಹಾಕಿ. ಅಯ್ಯೋ, ನಾನು ಎಲ್ಲ ಮೋಹಿತ್ ನಗರ ಗೊತ್ತಿದ್ಕೊಂಡು ಊರ ಮೇಲೆ ಕತೆ ಹೇಳೋ, ನಾನೇ 8 ಎಕರೆ ಲೋಕಲ್ ಹಾಕಿದ್ದೇನೆ, ಇನ್ನು ಇದಕ್ಕೆ ಅಂತ ಹೇಳಿ. ಹಾಗಾಗಿ ಅದೇನು ಮಾಡೋಕ್ಕೆ ಬರೋದಿಲ್ಲ. ಮುಂದಿನ ವರ್ಷ ಜೂನಕ್ಕೆ ರೆಡಿ ಇರುತ್ತೆ ಸರ್, ಏನು ಸಮಸ್ಯೆ ಇಲ್ಲ.
ಆಯ್ತು ಸರ್, ಆಯ್ತು ಸರ್,
ನಾವೊಂದು 5 ಲಕ್ಷ ಗಿಡ ಮಾಡ್ತೀವಿ. ಈಗ ಈಗ ಹೇಳ್ತೀನಿ, ಈಗ ನಿಮಗೆ ಹೋಗುಣಿ ಹಾಕಿದ್ರೆ ನೀವು ಹಿಂಗೆ ಬೆಂಗಳೂರಿಂದ ಊರಿಗೆ ಹೋಗಬೇಕಾದ್ರೆ ತುಂಬಿಸ್ಕೊಂಡು ಹೋಗಿ.
ಹಾಂ ಸರ್, ಆಯ್ತು.
ನಮ್ಮ ತಣ್ಣಗ ನರ್ಸರಿ ತಂದು ಎರಡೆರಡು ದಿನಕ್ಕೆ ಒಂದು ಟ್ರಿಪ್ ಬರ್ತಾ ಇದೆ, ಎಲ್ಲ ಖಾಲಿ ಎಲ್ಲ ಖಾಲಿ ಎಲ್ಲ ಖಾಲಿ.
ಹ್ಞೂ ಸರ್, ಹ್ಞೂ. ಹಾಂ ಸರ್, ಕರೆಕ್ಟ್.
ನೀವು ಯಾವಾಗಾದ್ರು ಸದ್ಯದಲ್ಲಿ ಹೋಗೋದಿದ್ರೆ ನಿಮ್ಗೊಂದು 50-100 ಬೇಕಾದ್ರೆ ಕಾರಲ್ಲಿ ಇಟ್ಕೊಂಡು ಹೋಗ್ಬಿಡಿ. ಇಲ್ಲಾಂದ್ರೆ ಬೆಸ್ಟ್ ಅದು.
ಹಾಂ, ಹಂಗೆ ಮಾಡ್ತೀನಿ ಸರ್, ಹಂಗೆ ಮಾಡ್ತೀನಿ.
ಇನ್ನೊಂದು 15-20 ದಿನದವರೆಗೆ ಅಲ್ಲಿ ಹಿಂಗೆ ಬರ್ತಾ ಇರ್ತದೆ. ಅದು ಒಂದು. ಇಲ್ಲಾಂದ್ರೆ ಮುಂದಿನ ಜೂನಿಗಂತೂ ಕೊಟ್ಟೆ ಕೊಡ್ತೀವಿ, ಅದ್ರೇನು ಸಮಸ್ಯೆ ಇಲ್ಲ.
ಮುಂದೆ ಏನು ತೊಗೊಂಡು ಹೋಗ್ತೀನಿ ಸರ್, ಈ ಸರಿ ಬೇಡ, ಟೈಮ್ ಆಯಿತು.
ಹಾಂ, ಸರಿ ಸರಿ, ತೀರಾ ತೀರಾ ಗಡ್ಬಡೆ ಬೇಡ. ಅದೇ. ಹಾಂ
ಆಮೇಲೆ ಗೂಗಲ್ ಹತ್ರ ಒಂದು
ಹೇಳಿದ್ದೀನಿ ಸರ್, ಗೂಗ್ಲಿ ಅವರು ಫೋನ್ ಕಾಯ್ತಾ ಇದ್ದೀನಿ, ಅದು ಬಂದು ತೊಗೊಂಡು ಹೋಗ್ತೀನಿ ಹಾಕಿ.
ಅದು ಹೇಳ್ತೀನಿ. ಈಗೆಲ್ಲ ಇಲ್ಲಿ ಹ್ಯಾಂಡ್ಸು ಚೇಂಜ್ ಆಗಿದ್ದಾರೆ, ಬಟ್ ಅದು ನಿಮ್ಮದು ಮೆನ್ಷನ್ ಇದೆ, ನಾನು ನೋಡಿದ್ದೀನಿ.
ಇನ್ನು 200 ಭಾರ ಆಯ್ತು. ಮಾನಸ.
ನಿಮಗೆ ಸೋಮವಾರ ಮಂಗಳವಾರದ ಅಷ್ಟೊತ್ತಿಗೆ ಹೊಸಬರ ಚಾರ್ಜ್ ತೊಗೊಂಡು, ಕೃತಿಕಾ ಅಂತೇಳಿ ಚಾರ್ಜ್ ತಗೊಂಡು ಅವರೆಲ್ಲ ಹಳಬರಿಗೆ ಮಾತಾಡಿ ಅಲ್ಲಿ ಇದು ಮಾಡಿ ರೀಕನೆಕ್ಟ್ ಆಗ್ತಾರೆ. ಈಗ ಹಬ್ಬ ಹೋದ ಮೇಲೆ ಅದು ಮಾನಸ ಬೇರೆ ಕಡೆ ಬೇರೆ ಇದಕ್ಕೆ ಹೈಯರ್ ಎಜುಕೇಷನಿಗೆ ಹೋದ್ಲು, ಹಂಗಾಗಿ ಅದನ್ನ ಈಗ ಹ್ಯಾಂಡ್ಸ್ ಚೇಂಜ್ ಆಗಿ ನಿಮಗೆ ಫಾಲೋಅಪ್ ಮಾಡ್ತಾರೆ.
ಆಯ್ತು ಸರ್, ಆಯ್ತು ಹಾಂ ರೈಟ್
ಅದಲ್ಲಿ ಅಲ್ಲಿ ಪಕ್ಕ ಇದೆ, ಅದು ಆ ಡೇಟಿಗೆ ನಿಮಗೆ ಇವರಿಗೆ ಇನ್ಫಾರ್ಮ್ ಮಾಡಿ ಕೋಆರ್ಡಿನೇಟ್ ಮಾಡ್ತಾರೆ.
ರೈಟ್ ಆಯ್ತು ಸರ್.
ಹ್ಞೂ, okay.
ಹಾಂ sir, Sir one more question sir.
ಹಾಂ, ಕೇಳಿ.
ನನಗೆ ಸರ್ ಪೆಪ್ಪರ್ ಸ್ಪೆಷಲ್ಲು, ಆಮೇಲೆ ರೂಟ್ ಪವರ್ ಬೇಕು ಸರ್.
ಹಾಂ,
ರೂಟ್ ಪವರ್ ಹಾಕಿದ್ದೆ ಮೊನ್ನೆ, ಜಿಂಕು ರೂಟ್ ಪವರ್ ಮತ್ತೆ ಬೋರಾನು
ಅಲ್ಲ, ಪೆಪ್ಪರ್ ಸ್ಪೆಷಲ್ ಎಂತಕ್ಕೆ ಬೇಕಾಯ್ತು ನಿಮಗೆ?
ಇದಕ್ಕೆ ಸರ್ ಹಾಕ್ಲಿಕ್ಕೆ ಸರ್ ಸ್ವಲ್ಪ.
ಅಲ್ಲ, ನಾನು ಪೆಪ್ಪರಿಗೆ ಆಯಿತು, ರೂಟ್ ಪವರ್ ಎಂತಕ್ಕೆ ಬೇಕು?
ಅದು ಸರ್ ನೀವು ಸ್ವಲ್ಪ ಈ ಕ್ರಾಸ್ ಗಣ್ಣಾಗಿತ್ತು ಸರ್ ಅದಕ್ಕೆ.
ಓ, ನಿಮ್ಮದು ಆ ಪ್ರಕರಣ ಇದೆಯಾ?
<laughs> ಸರ್ ನಮ್ದು ಇದೆ.
ಕೆರೆಗೆ ಹೊಡೆದಿದ್ರಾ? ಹಾಂ, ನೋಡಿ, ಊರಲ್ಲೆಲ್ಲ ಹೊಡೆಸ್ತಾರೆ, ನೀವು ಹೊಡೆಸ್ಲಿಲ್ಲ ಅಂದ್ರೆ ಜನ ನಗ್ತಾರೆ, ಕರೆಕ್ಟಾ?
ಕರೆಕ್ಟ್ ಕರೆಕ್ಟ್. ಸರ್ ಪಕ್ಕದಲ್ಲೇ ಬೇರೆ ಕೆರೆ ಇದೆ.
ಮತ್ತೆ ಅಲ್ಲ, ಅದಕ್ಕಿಂತ ಬರೇ ನಗದಂದಲ್ಲಿ ಇವರು ಬಡವರು ಅಂತ ಅನ್ಕೋತಾರೆ. ಶ್ರೀಮಂತರು ಅಂದ್ರೆ ಈಗ 100ಕ್ಕೆ ಟ್ರಿಪ್ ಹೊಡೆದವ ಸಾಧಾರಣ ಮನುಷ್ಯ, 200 ಹೊಡೆದವ ಶ್ರೀಮಂತ.
ಹಾಂ ಕರೆಕ್ಟ್ ಸರ್. ಶ್ರೀಮಂತ.
ಹಂಗಾಗಿ ನೀವು ಹೊಡೆದ್ಲಿಲ್ಲ ಅಂದ್ರೆ ಬಡವರು ಅಂತ ಅನ್ಕೋತಾರೆ. ಹಂಗಾಗಿ ಅದು ಮಣ್ಣು ತೆಗೀರಿ.
ಹಾಂ ಸರ್,
ರೂಟ್ ಪವರ್ ನಿಮಗೆ ಫೋನ್ ಮಾಡೋಕ್ಕೆ.
ತೆಗೆದಾಯ್ತು ಸರ್, ತೆಗೆದಾಯ್ತು ಸರ್. ಮೊನ್ನೆ ಎಲ್ಲ ಗಿಡದಲ್ಲೂ ಗುಣಿ ಹತ್ರ ಮಣ್ಣು ತೆಗೆದ್ಬಿಟ್ಟು ಕೆಳಗಡೆ ಗೊಬ್ಬರ ಹಾಕ್ಬಿಟ್ಟು ಅದು ಇದು ಸರ್ SSP urea potash ಹಾಕಿ 125 120 125 ಹಾಕಿ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ ಗಿಡಗಳಿಗೆಲ್ಲ ರೂಟ್ ಪವರ್ ಜಿಂಕು ಬೋರಾನೆಲ್ಲ ಹಾಕಿ 15 15 50 ಹಾಕಿ ಅದ್ರ ಮೇಲೆ ಸಿಟಿ ಕಂಪೋಸ್ಟ್ ಹಾಕಿ ಮಾಡಿರೋದು ಸರ್.
ಹಾಂ ಹಾಂ ಹ್ಞೂ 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 ಪಕ್ಕ ಎಲ್ಲ ಷೋಡಶ ಸಂಸ್ಕಾರಗಳನ್ನು ಮಾಡ್ತಾ ಇದ್ದೀರಿ.
ಫುಲ್ ಮಾಡಿದ್ದಾರೆ ನೀಟಾಗಿ.
ಹಾಂ, ಇದನ್ನು
ನಾನು ಕ್ವಶನ್ ಕೇಳೋದ್ಕಿಂತ ಅದು ನಿಮ್ದು ಟಿವಿ ಕೇಳ್ತೇನೆ sir. I get all the solution.
ಹೌದೌದು, ಅಲ್ಲಲ್ಲ, Correct sir. ನೋಡಿ, ಇನ್ನೂ ಒಂದು 10-20 ಮಿಸ್ ಕಾಲ್ ಇದೆ, ಈಗ ಎಷ್ಟು ಜನಕ್ಕೆ ಅಂತ ಮಾತಾಡೋಕ್ಕಾಗ್ತದೆ.